ಇವತ್ತು ನಾವು ಕಮಿಷನರ್ ಆಫೀಸ್ ಬಂದಿದ್ದೀವಿ. ಏನು ಪ್ರಭಾಕರ್ ಭಟ್ ಅವರು ಇದ್ದಾರೆ, ಅವರು ಮುಸ್ಲಿಂ ಮಹಿಳೆಯರು ಗೆ ಪರ್ಮನೆಂಟ್ ಗಂಡ ಮೋದಿಯವರು ಕೊಟ್ಟಿದ್ದಾರೆ ಅಂತ ಹೇಳಿ ಒಂದು ವೇದಿಕೆ ಮೇಲೆ, ಕನ್ನಡ ಪರ ವೇದಿಕೆ ಮೇಲೆ ಅವ್ರು ಹೇಳಿದ್ದಾರೆ. ನಾನು ನೀವು ಯಾವ ವೇದಿಕೆ ಮೇಲೆ ನಿಂತು ಪ್ರಭಾಕರ್ ಅವರೇ ಹೇಳಿಕೆ ಹೇಳಿದ್ದೀರಿ? ವಯಸ್ಸಾಗಿದೆ, ತಲೆಯಲ್ಲಿ ಕೂದಲ ಬೆಳಗಾಗಿದ್ದೇವೆ, ಹಿಂಗೆ ಕೂದಲನ್ನ ಬೆಳಕು ಮಾಡ್ಕೊಂಡಿದ್ದೀರಾ ನೀವು? ನಾ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನೀವು ಮಂಚ ಮೇಲೆ ನಿಂತಿದ್ದೀರಾ, ಅದೇ ಆಂಜನೇಯ ಅವರು ಮಹಿಳೆಯರಿಗೆ ಉಳಿಸ್ಲಿಕ್ಕೆ ರಾಮಾಯಣದಲ್ಲಿ ಅವರು ಉಳಿಸ್ಲಿಕ್ಕೆ ಅಂತ ಹೇಳಿ ತನ್ನ ಪೂಚದಿಂದ ಇಡೀ ಇದಕ್ಕೆ ಲಂಕಾ ಹಚ್ಚಿ ಬೆಂಕಿ ಹಚ್ಚಿ ಒಂದು ಹೆಣ್ಣು ಮಗಳಿಗೆ ಉಳಿಸಿದ್ದಾರೆ. ಅಂತ ನಮ್ಮ ಕರ್ನಾಟಕ ಸಂಸ್ಕೃತಿಯಲ್ಲಿ, ಭಾರತ ಸಂಸ್ಕೃತಿಯಲ್ಲಿ ಒಂದು ಹೆಣ್ಣಂದ್ರೆ ನಾವು ಪೂಜಿಸ್ತೀವಿ. ಹಲವಾರು ದೇವರುಗಳ ಭೂಮಿ ತಾಯಿ ಇದೆ, ಕಾಳಮ್ಮ ದೇವಿ ಇದೆ. ಇವತ್ತು ನಾವು ಎಷ್ಟೋ ಹಿಂದೂ ದೇವರದ ಹೆಸರು, ಮಹಿಳೆಯರ ಹೆಸರಿದೆ. ನೀವು ಇವತ್ತೊಂದು ಮಹಿಳೆಯರಿಗೆ ಅವಮಾನ ಮಾಡ್ತಾ ಇದ್ದೀರಾ. ಒಂದೇ ಮಹಿಳೆಯರಿಗೆ ಅವಮಾನ ಮಾಡ್ತಾ ಇಲ್ಲ, ಇಡೀ ರಾಜ್ಯ, ರಾಷ್ಟ್ರ, ಇಡೀ ದೇಶದನ ಮಹಿಳೆಯರಿಗೆ ನೀವು ಅವಮಾನ ಮಾಡ್ತಾ ಇದ್ದೀರಾ. ನೀವು ಪ್ರೋಟೋಕಾಲಿ ನೋಡಿದ್ರ ಮುಸ್ಲಿಂ ಮಹಿಳೆಯರು ಗಂಡ ಇಲ್ಲ ಅಂತ ಹೇಳಿ ಇನ್ನೊಂದು ಗಂಡನ ಕಡೆ ಹೋಗುದು ನೀವು ರಾತ್ರಿ ಹೋಗಿ ನೋಡಿದ್ರೇನು? ನೀವು ನಿಮ್ಗೆ ನೋಡ್ಲಿಕ್ಕೆ ಎಲ್ಲಾ ಕೆಲ್ಸ ಬಿಟ್ಟು ಅದ ಮಾಡ್ತಿದ್ರಿ. ನೀವು ಯಾರೇ ಗಂಡ ಇಲ್ದವ್ರು ಬ್ಯಾರೆದವ್ರ ಕಡೆ ಹೋಗ್ತಾರಂತ ನೀವು ನೋಡ್ಕೋತ ಅಡ್ಡಾಡ್ತಿದ್ರಿ. ನಾವೊಂದ್ ಮಾತ್ ಹೇಳಲಿಕ್ಕೆ ಬಯಸ್ತಾ ಇದೀನಿ ಪ್ರಭಾಕರ್ ಭಟ್ ಅವರೇ, ನರೇಂದ್ರ ಮೋದಿ ಅವ್ರ ಬಗ್ಗೆ ನೀವ್ ಹೇಳ್ತಾ ಇದ್ದೀರಾ, ನಮ್ಮ ದೇಶದ ಪ್ರಧಾನ ಮಂತ್ರಿ ಅವ್ರಿಗೂ ಹೇಳ್ತಾ ಇದ್ದೀರಾ. ನಾ ಗೌರವಿಸ್ತೀನಿ. ಮಹಿಳೆಯರ ಬಗ್ಗೆ ಅವರು ಮಾತಾಡಿದ್ದಾರೆ, ಮಹಿಳೆಯರ ಬಗ್ಗೆ ಒಂದು ಕಾನೂನು ತರ್ಬೇಕಂತ ಹೇಳಿದಾರೆ, ಅದಕ್ಕೆ ನಾನು ಕೂಡ ಒಪ್ತೀನಿ. ಆದ್ರೆ ನೀವು ವಿಫಲರಾಗಿದ್ದೀರಾ, ನೀವಾಗ್ಲಿ ನರೇಂದ್ರ ಮೋದಿ ಅವರಾಗ್ಲಿ. ಯಾಕಂದ್ರೆ ನರೇಂದ್ರ ಮೋದಿ ಅವ್ರ ಮಿಸ್ಸಸ್ಸೇನೆ ಯಶೋಧಾ ಬೇನ್ ಅವ್ರಿಗೆ ನ್ಯಾಯ ಕೊಡ್ಸಿದೀರಾ ನೀವು, ಮುಸ್ಲಿಂ ಮಹಿಳೆಯರಿಗೆ ನ್ಯಾಯ ಕೊಡ್ಸಿದೀರಾ ಅಂತ ಹೆಮ್ಮೆದಿಂದ ಹೇಳ್ತಾ ಇದ್ದೀರಾ. ಇವತ್ತು ನೀವು ಅವ್ರಿಗೆ ನ್ಯಾಯ ಕೊಡ್ಸಿದ್ದೀರಾ, ಯಾಕೆ ನರೇಂದ್ರ ಮೋದಿ ಅವರು ಹೆಂಡತಿ ನರೇಂದ್ರ ಮೋದಿ ಅವ್ರ ಜೊತೆಗೆ ಇರಂಗಿಲ್ಲ? ನಾವೊಂದ್ ಮಾತು ಹೇಳಲಿಕ್ಕೆ ಬಯಸ್ತೀನಿ, ನ್ಯಾಯ ಎಲ್ಲರಿಗೋಸ್ಕರ ಇದೆ. ಕೋರ್ಟ್ ನಲ್ಲಿ ಆಗ್ಲಿ, ಗಂಡ ಇಲ್ದ ನಿಮ್ ಕೈಗೆ ಮಸಿ ಹತ್ತಿದೆ, ಆಮೇಲೆ ಇನ್ನೊಬ್ರ ಮುಖ ಹತ್ತಿದೆ, ಇನ್ನೊಬ್ರಿಗೆ ನೀವು ಹಿಂಗ್ ಬೊಟ್ಟು ಮಾಡಿದ್ರೆ 3 ಬೊಟ್ಟು ನಮ್ ಕಡೆ ಇರುತ್ತೆ, ಒಂದ್ ಬೊಟ್ಟು ನಿಮ್ ಕಡೆ ಇರುತ್ತೆ.
ಮುಂದಿನ ಹೋರಾಟ ಏನು ಮೇಡಮ್?
ಯಾರಿ ಈಗ ನಾ ಹೇಳ್ತಾ ಇದೀನಿ, ಇವತ್ತು ನಾವು ಕಂಪ್ಲೇಂಟ್ ಮಾಡ್ತಾ ಇದೀವಿ. 7 ದಿವಸ ಒಳಗಡೆ ಏನಾರ ಅವ್ರ ಮೇಲೆ ಕ್ರಮ ಆಗ್ಲಿಲ್ಲ ಅಂದ್ರೆ ನಾವು ಎಲ್ಲಾ ರಾಜ್ಯ ರಾಷ್ಟ್ರದಲ್ಲಿ ಎಲ್ಲಾ ಮಹಿಳೆಯರು ಈ ತರ ವಿರುದ್ಧ ಪ್ರತಿಭಟನೆ ಮಾಡ್ಲಿಕ್ಕೆ ಸಿದ್ಧ ಅಂತ ನಾ ಹೇಳಿಕೆ ಬಯಸ್ತೀನಿ.
ನಿಮ್ಮ ಹೆಸರು?
Ayesha Sandhi, Human Rights Karnataka state president.
Prabhakar Bhat ಅವರು ಮಾತಾಡಿದಂತ ಮಾತನ್ನು ಹಿಂದ್ ತಗೋಬೇಕು. ಯಾಕಂತಂದ್ರೆ ಇವರು ಎಲ್ಲಾ ಇವತ್ತು ಅವ್ರಿಗೆ ಅಂತಾರೆ, ಮತ್ತೊಮ್ಮೆ ಹೆಣ್ಮಕ್ಳಿಗೆ ಅಂತಾರ. ಅದಕ್ಕಾಗಿ ಇದ್ರಲ್ಲಿ ಹಿಂದೂ ಮುಸ್ಲಿಂ ಏನು ಸಂಬಂಧ ಇಲ್ಲ, ಹೆಣ್ಣು ಗಂಡು ಎರಡೇ ಜಾತಿ ಅದಾವ. ಅದಕ್ಕಾಗಿ ಇವರು ಪ್ರಭಾಕರ್ ಭಟ್ ಅವರು ಈ ಹೆಣ್ಮಕ್ಳಿಗೆ ಹೀಯಾಳಿಸಿ ಮಾತಾಡೋದು ಮೊದಲು ತಪ್ಪ ಕ್ಷಮೆ ಕೇಳ್ಬೇಕು ಅವರು. ಯಾಕಂತಂದ್ರ ಪ್ರತಿ ಹೆಣ್ಮಕ್ಳಂದ್ರೆ ಹೆಣ್ಮಕ್ಳೇ. ಅವ್ರೇನು ಇವ್ರ ಹುಟ್ಟಿತನ ನಾವೇನು ಜಾತಿ ಭೇದ ಇವ್ರು ಹಿಂದೂ ಧರ್ಮ ಇವ್ದ ಅದ ಮುಸ್ಲಿಮ ಅಂತ ಯಾರು ಪಟ್ಟ ಕಟ್ಕೊಂಡ್ ಬರಲ್ಲ. ಅದಕ್ಕಾಗಿ ಈ ಜಗತ್ನಲ್ಲಿ ಇರೋದು ಪ್ರಜಾಪ್ರಭುತ್ವದಲ್ಲಿ ನಾವು ಹೆಣ್ಣು ಗಂಡು ಮಾತ್ರ. ಪ್ರಜಾಪ್ರಭುತ್ವದಲ್ಲಿ ಇರುವಂತ ಎಲ್ಲಾ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಬೇಕು. ಇಂಥದ್ ಮಾತುಗಳನ್ನ ಆಡಿ ಹೀಯಾಳಿಸಿ ಅವ್ರಿಗೆ ಕಳಂಕನ್ನ ಹಚ್ಚಬಾರ್ದು. ಅದಕ್ಕಾಗಿ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತೀರಿ ನೀವ. ಅದಕ್ಕಾಗಿ ಆ ಥರಾನೇ ನೀವು ಆ ತರ ನಡ್ಕೊಂತ ಹೋಗೋದಿಲ್ಲ. ಮಾತು ಮಾತಾಡ್ತೀರಿ ಒಂದ, ಹೇಳ್ತೀರಿ ಒಂದ. ಅದಕ್ಕಾಗಿ ಈ ಪ್ರಭಾಕರ್ ಭಟ್ ಅವ್ರ ಮೇಲೆ ನಾವು ಇವತ್ತು ಕಂಪ್ಲೇಂಟ್ ಮಾಡ್ತಾ ಇದೀವಿ. ಕಂಪ್ಲೇಂಟ್ ಮಾಡಿದ್ರೆ ಅವ್ರ ಮೇಲೆ ಆಕ್ಷನ್ ಆಗ್ಬೇಕು, ಆ ಕಾನೂನು ಕಾರ್ವಾಯಿ ಆಗ್ಬೇಕು, ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ನಾನು ಕೇಳ್ಕೊಳ್ತೀನಿ.